ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಪರಿಚಿತ ವಾಹನ ಡಿಕ್ಕಿ ವ್ಯಕ್ತಿ ಸಾವು ಪ್ರಕರಣಕ್ಕೆ ಬಿಗ್ಗ್ ಟ್ವಿಸ್ಟ್. ಆಕಸ್ಮಿಕ ಅಪಘಾತವಲ್ಲ, ಅದು ವ್ಯವಸ್ಥಿತ ಕೊಲೆ. ಪಡಿತರ ಅಕ್ಕಿ ಕಳ್ಳ ಸಾಗಣೆ ಮಾಫಿಯಾಗೆ ವ್ಯಕ್ತಿ ಬಲಿ. ಅಕ್ರಮ ಅಕ್ಕಿ ಡೀಲ್ನಲ್ಲಿ ಮಂತ್ಲಿ ಕಮಿಷನ್ ಕುದುರದ ವ್ಯವಹಾರ. ಅಕ್ಕಿ ಸ್ಮಗ್ಲರ್ ಅಶ್ಫಾಕ್ ಮುಲ್ಲಾ ಹಾಗೂ ಕಮಿಷನ್ ಕೇಳಲು ಹೋದವನ ಮಧ್ಯೆ ಜಗಳ, ಕೊಲೆಯಲ್ಲಿ ಅಂತ್ಯ. ಅಕ್ಕಿ ಕಳ್ಳನಿಂದ ಅಪಘಾತ ಪಡಿಸಿ ಕೊಲೆ. ಬಸವರಾಜ್ ಕಾನಗೊಂಡ ಅಕ್ಕಿ ಮಾಫಿಯಾಗೆ ಬಲಿ. ಅಕ್ಕಿ ಕಳ್ಳ ಸಾಗಣೆ ಮಾಡ್ತಾ ಇದ್ದಂತಹ ಲೈಲ್ಯಾಂಡ್ ಗೂಡ್ಸ್ ಗಾಡಿಯಿಂದ ಸ್ಕೂಟಿಗೆ ಡಿಕ್ಕಿ ಹೊಡೆಸಿ ಕೊಲೆ. ಕೆಎ ಫಾರ್ಟಿ ಏಟ್ ಎ ಒಂದು ಏಳು ಮೂರು ಎರಡು ನಂಬರ್ನ ಗೂಡ್ಸ್ ವಾಹನ. ಅಕ್ಟೋಬರ್ ಎಂಟರಂದು ಮಧ್ಯಾಹ್ನ ಎರಡು ಗಂಟೆ ವೇಳೆ ನಡೆದಿರುವ ಘಟನೆ. ಮಧುರಖಂಡಿ ಕ್ರಾಸ್ ಬಳಿ ಅಪಘಾತ ಘಟನೆ ನಡೆದಿತ್ತು. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮಧುರಖಂಡಿ. ಮೇಲ್ನೋಟಕ್ಕೆ ಅದು ಅಪಘಾತವಲ್ಲ, ವ್ಯವಸ್ಥಿತ ಕೊಲೆ ಎಂಬ ಸಂಶಯ ವ್ಯಕ್ತವಾಗಿತ್ತು. ಸ್ಕೂಟಿಗೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಪರಾರಿಯಾಗಿತ್ತು. ಜಮಖಂಡಿ ಗ್ರಾಮೀಣ ಠಾಣೆ ಪೊಲೀಸರಿಗೆ ಅಪಘಾತ ಸ್ಥಿತಿ ಕಂಡು ಮೂಡಿತ್ತು ಸಂಶಯ. ಸಾವಿನ ತನಿಖೆ ವೇಳೆ ಕೊಲೆ ಎಂಬುದು ದೃಢ. ಆರೋಪಿ ಅಶ್ಫಾಕ್ ಮುಲ್ಲಾ ಅಕ್ಕಿ ಸ್ಮಗ್ಲರ್, ಸಹಚರ ನಂದೇಶ್ವರ ಪವಾಡಿ ಹಾಗೂ ಅಶ್ಫಾಕ್ ಸಹೋದರ ಯೂಸುಫ್ ಮುಲ್ಲಾ ಎಂಬುವರಿಂದ ಕೊಲೆ. ಅಕ್ಕಿ ದಂಧೆಕೋರ ಜೊತೆ ರಬಕವಿ ಮಹಿಷವಾಡಿಗೆ ಸೇತುವೆ ಬಳಿ ಡೀಲ್ ಯತ್ನ. ಡೀಲ್ ಬಗ್ಗೆ ಹರಿಯದೆ ಬಸವರಾಜ ಕಾನಗೊಂಡ ಹಾಗೂ ಅಶ್ಫಾಕ್ ಮಧ್ಯೆ ಜಗಳ ನಡೆದು ಎದ್ದು ಹೋಗಿದ್ದ ಅಶ್ಫಾಕ್ ನಂತರ ಮಧ್ಯಸ್ಥಿಕೆ ವಹಿಸಿದ್ದವರ ಜೊತೆ ಪಾರ್ಟಿ ಮಾಡಿ ವಾಪಸ್ ಮದರಕಂಡಿ ಮಾರ್ಗವಾಗಿ ಜಮಖಂಡಿಗೆ ಬರ್ತಾ ಇದ್ದ ಬಸವರಾಜ ಕಾನಗೊಂಡ ಈ ವೇಳೆ ಅಪಘಾತ ಪಡಿಸಿ ಕೊಲೆ. ಅಶ್ಫಾಕ್ ಮುಲ್ಲಾ, ನಂದೇಶ್ವರ ಪವಾಡಿ, ಮಹೇಶ್ ಪವಾಡಿ, ಅಶ್ಫಾಕ್ ಸಹೋದರ ಯೂಸುಫ್ ಮುಲ್ಲಾರನ್ನ ಬಂಧಿಸಿದ್ದಾರೆ ಜಮಖಂಡಿ ಗ್ರಾಮೀಣ ಠಾಣೆ ಪೊಲೀಸರು. ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ.
ಎಂಟನೇ ತಾರೀಕು Jamkhandi rural limits police station ವ್ಯಾಪ್ತಿಯಲ್ಲಿ ಮದರ್ಖಂಡಿ ಊರಲ್ಲಿ ಬಸವರಾಜ್ ರಾಮಪ್ಪ ಖಾನ್ಗುಂಡ್, ವಯಸ್ಸು ನಲವತ್ತು ವರ್ಷ, ರೆಸಿಡೆಂಟ್ ಆಲ್ಗೂರ್ ತಾಂಡ, ಜಮಖಂಡಿ ತಾಲೂಕ್. ಅವರು ಬನಹಟ್ಟಿ ರಬಕವಿ ಕಡೆಯಿಂದ ಈ ಕಡೆ ಜಮಖಂಡಿ ಕಡೆ ಬರುವಾಗ ಮರಕಂಡಿ ಹತ್ತಿರ ಅವ್ರದ್ದು ಡೆತ್ ಆಗಿತ್ತು, ಸಂಜೆ ಸುಮಾರು ನಾಲ್ಕೂವರೆಯಿಂದ ಐದುವರೆ ಮಧ್ಯದಲ್ಲಿ. ಅವರು ಅವ್ರ ಸ್ಕೂಟಿ ಮೇಲೆ ಒಬ್- ಒಬ್ರೇ ಬರ್ತಾ ಇದ್ರು. ಇನಿಷಿಯಲಿ ನಮ್ಗೆ ಇರುವ ಮಾಹಿತಿ ಪ್ರಕಾರ ಸ್ಕೂಟಿ ಮೇಲೆ ಬರುವಾಗ ಯಾವುದೋ ಒಂದು ಮಿನಿ ಗುಡ್ಸ್ ವೆಹಿಕಲ್ ಅವರಿಗೆ ಫ್ರಂಟ್ ಇಂದ ಡಿಕ್ಕಿ ಮಾಡಿ ಆ, ಅಲ್ಲಿ ಸ್ಪಾಟ್ ಅಲ್ಲಿ ಅವ್ರದ್ದು ಡೆತ್ ಆದ ನಂತರ ಅವರು ಆ ಸ್ಪಾಟ್ ಬಿಟ್ಟು ಫರಾರಾಗಿದ್ರು. ಇಂಥ ಮಾಹಿತಿ ಮಾಹಿತಿ ಮೇಲೆ ನಮ್ಮ ಸಿ ಪಿ ಐ ಅವರು, ನಮ್ಮ ಪಿ ಎಸ್ ಐ ಅವರು, ನಾವು ಅಡಿಷನಲ್ ಎಸ್ ಪಿ ಅವರು ಮತ್ತೆ ನಾನೇ ನಾವೇ ಖುದ್ದಾಗಿ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಇರುವ ಸ್ಥಳೀಯ ಸ್ಥಳೀಯರು ಅವರಿಗೆ ವೆಹಿಕಲ್ ನಂಬರ್ ನೋಟ್ ಮಾಡಕ್ಕೆ ಆಗ್ಲಿಲ್ಲ. ಅಲ್ಲಿ ಹತ್ತಿರ C C T V camera ಕೂಡ ಇರಲಿಲ್ಲ. ಬಟ್ ಅವರದ್ದು ಇನಿಷಿಯಲ್ ಮಾಹಿತಿ ಏನಿತ್ತು, ಸರ್ ನಾವು ವೆಹಿಕಲ್ದು ಎರಡು ಇದು ಐಡೆಂಟಿಫಿಕೇಶನ್ ಮಾರ್ಕ್ ತರ ಕೊಡ್ತಾ ಇದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ ಒಂದ್ ಯಾವ್ದು ಸಿಂಬಲ್ ಇತ್ತು, ಮತ್ತೆ ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರ್ದಿದ್ರು. ಮತ್ತೆ ಅವರು ಹೇಳಿದ್ರು ಇದು ಅಶೋಕ್ ಲೇಲ್ಯಾಂಡ್ ಕಂಪನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪರೇಟ್ ಸೆಪರೇಟ್ ಟೀಮ್ ರಚನೆ ಮಾಡಿದೀವಿ, ಅದೇ ದಿನ ರಚನೆ ಮಾಡಿದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂತ ವೆಹಿಕಲ್ ಯಾರು ನಿಮ್ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಡಿ.
ಅದ್ರ ಜೊತೆಗೆ ಆ, ಇವರದು ಬ- ಬಸವರಾಜ್ ಅವರದು ಕೆಲವು ಹಿಂದೆ ನಮ್ಗೆ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಚೆಕ್ ಮಾಡುವಾಗ ಅವರು ಕೆಲವು ಜನ ಅವರು ಪ್ರೆಸ್ ರಿಪೋರ್ಟರ್ ಆಗಿ ಕೆಲಸ ಮಾಡುವಾಗ ಕೆಲವು ಜನ ಮೇಲೆ ಅವರು ಎಕ್ಸಾಂಪಲ್ ಅಧಿಕಾರಿ ಇರಲಿ, ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. Especially illegal P D S rice transport ಏನಾಗತ್ತೆ ಆ ರಬಕವಿ ಬನಹಟ್ಟಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಅಲ್ಲಿ ರೈಸ್ ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅಂತ ಅವ್ರದ್ದು ವ್ಯಕ್ತಿ ಮೇಲೆ, ಆ- ಅವ್ರ ಹೆಸರು ಮೇಲೆ ಏನಾದ್ರು ಆ ತರ ವೆಹಿಕಲ್ ಇದೆ, ಅದನ್ನು ಕೂಡ ನಾವು ಚೆಕ್ ಮಾಡಿದೀವಿ. ಸಿಸಿಟಿವಿ ಕ್ಯಾಮೆರಾ ಚೆಕ್ ಮಾಡಿದೀವಿ. ಎಲ್ಲದು ನಮ್ಗೆ ಆ ದಿನ ರಾತ್ರಿ ನಮ್ಗೆ ರಿಸಲ್ಟ್ ಸಿಕ್ತು. ಉಸ್ಮಾನ್ ಮುಲ್ಲಾ ಅವರಿಗೆ ನಾವು ಯಾವಾಗ ಸೆಕ್ಯೂರ್ ಮಾಡಿದೀವಿ ಮತ್ತೆ ಇಂಟ್ರೋಗೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ, ಅವರು ಅವ್ರದ್ದು ವಾಲಂಟ್ರಿ ಸ್ಟೇಟ್ಮೆಂಟ್ ಅಲ್ಲಿ ಒಪ್ಪಿದ್ದಾನೆ ಕಿ ನಾನೇ ಇಂಟೆನ್ಷನಲ್ ಆಗಿ ಈ ತರ ಆಕ್ಸಿಡೆಂಟ್ ಮಾಡಿದ್ದೀನಿ. ಇದು ಮೇಲ್ ಮಟ್ಟಕ್ಕೆ ನೋಡುವಾಗ ಇದು ಆಕ್ಸಿಡೆಂಟ್ ತರ ಕಾಣ್ತಾ ಇದೆ, ಬಟ್ ನಿಜವಾಗಿ ಇದು ಆಕ್ಸಿಡೆಂಟ್ ಇಲ್ಲ, ನಾನು ಇಂಟೆನ್ಷನ್ ಆಗಿ ಈ ತರ ಮಾಡಿದ್ದೀನಿ, ನನ್ನ ಉದ್ದೇಶ ಬಸವರಾಜ್ ಅವರದ್ದು ಮರ್ಡರ್ ಮಾಡ್ಬೇಕಾಗಿತ್ತು ಅಂತ ಅವರು ಒಪ್ಪಿದ್ದಾನೆ ಅಂತ ಅದೇ ರೀತಿ ನಮ್ಗೆ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾನೆ. ಈಗ ಫಸ್ಟ್ ಪ್ರಶ್ನೆ ಬರುತ್ತೆ, ಯಾಕೆ ಅವ್ರದ್ದು ಮೋಟಿವ್, ಕಾರಣ ಏನಿತ್ತು, ಯಾಕೆ ಅವರು ಈ ತರ ಮಾಡಿದ್ದಾನೆ? ಆ ಕಾರಣ ಬಗ್ಗೆ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದ ಪ್ರಕಾರ ಬಸವರಾಜ್ ನನ್ಗೆ ನಿರಂತರವಾಗಿ ಫೋನ್ ಮಾಡ್ತಾ ಇದ್ರು, ಆ, ನನ್ನಿಂದ ಸ್ವಲ್ಪ ಹಣ ವಸೂಲಿ ತರ ಮಾಡ್- ಮಾಡ್ತಾ ಇದ್ರು. ಅವನು ಇನ್ನೂ ಇದನ್ನು ಕೂಡ ಒಪ್ಪಿದ್ದಾನೆ ಕಿ ನಾನು ಕೆಲವು ಸರಿ ಇದು illegal P D S rice ಮನೆ ಮನೆಯಿಂದ ಕಲೆಕ್ಟ್ ಮಾಡಿ ಬೆಲ್ಗಾವ್, ಮಹಾರಾಷ್ಟ್ರ ಆ ಕಡೆ ಕಳಿಸ್ತಾ ಇದ್ವಿ. ಅದು ಇವರಿಗೆ ಬಸವರಾಜ್ ಅವರಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ಅವರು ನನಗೆ ಫೋನ್ ಮಾಡಿ ನನಗೆ ತಿಂಗಳಿಗೆ ಎಷ್ಟು ಹಣ ಕೊಡ್ಬೇಕು ಅಂತ ಹೇಳ್ತಾ ಇದ್ರು. ಜೊತೆಗೆ ಆ ಏನು ಕೆಲವು ಅಪ್ ಕೆಲವು ವಲ್ಗರ್ ವರ್ಡ್ಸ್ ಇರ್ಲಿ, ಕೆಲವು ವರ್ಡ್ಸ್ ಇರ್ಲಿ, ಅದರಲ್ಲಿ ನನಗೆ ಬೈತಾ ಇದ್ರು. ಆ, ಆ ವಿಚಾರವಾಗಿ ಮತ್ತೆ ಈ ತಿಂಗಳು ಇನ್ನೂ ಎಷ್ಟು ಹಣ ಕೊಡ್ಬೇಕು ಅಂತ ಅವ್ರದ್ದು ಒಂದ್ ಸುಮಾರು ಒಂದೂವರೆ ತಿಂಗಳಿಂದ ಏನು ಗಲಾಟೆ ನಡೀತಾ ಇತ್ತು. ಅವರು ಹೇಳ ಪ್ರಕಾರ, ಈ ಒಂದು ಅಶ್ವಾಗ್ದು ವರ್ಜನ್ ಹೇಳ ಪ್ರಕಾರ ಸುಮಾರು ಮೂರ್ನಾಲ್ಕು ವರ್ಷ ಹಿನ್- ಹಿಂದೆಯಿಂದ ನಮ್ದು ವ್ಯವಹಾರ ನಡೀತಾ ಇದೆ. ಅವರು ನನ್ನ ಮೇಲೆ ಕೂಡ ತುಂಬಾ ಕೇಸ್ ಕೂಡ ಮಾಡಿಸಿದ್ದಾರೆ. ನಂತರ ಇನ್ನು ಕೆಲವು ಜನ ಅಲ್ಲಿ ಆ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲಿ ಈ ತರ ಇಲ್ಲಿಗಲ್ ರೈಸ್ ದಂಧೆ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಕೂಡ ನನ್ನ ಮೇಲೆ ಪ್ರೆಷರ್ ಹಾಕ್ತಾ ಇದ್ರು, ಅಥವಾ ನಂದು ಬೇರೆ ಕಡೆಯಿಂದ ಪೇಮೆಂಟ್ ಬರ್ಬೇಕಾಗಿತ್ತು, ಅದನ್ನು ಕೂಡ ಅವರು ನಿಲ್ಸಿದ್ದಾರೆ. ಸುಮಾರು ಈ ತರ ಗಲಾಟೆ ನಡೀತಾ ಇತ್ತು. ಅಶ್ವಾಕ್ ಅವರು ಹೇಳೋ ಪ್ರಕಾರ ಅವರು ತಿಂಗ್ಳಿಗೆ ಅವರಿಗೆ ಮೂವತ್ ಸಾವಿರದಿಂದ ನಲ್ವತ್ ಸಾವಿರ ಕೊಡ್ತಾ ಇದ್ರು. ಕೆಲವು ಸರಿ ಫೋನ್ ಪೇ ಮುಖಾಂತರ ಕೊಡ್ತಾ ಇದ್ರು. ಈಗ ನಮ್ಗೆ ಇದರಲ್ಲಿ ಬಟ್ ಈ ಈ ತಿಂಗಳು ಲಾಸ್ಟ್ ಮಂತ್ ಅವರು ಒಂದೂವರೆ ಲಕ್ಷ ಅಂತ ಡಿಮಾಂಡ್ ಮಾಡಿದ್ರು. ಆ, ಇಲ್ಲ ಅಂದ್ರೆ ಅವರದ್ದು ವಿಡಿಯೋ ಅವರು ಬಸವರಾಜ್ ಅವರು ಒಂದ್ ಕಡೆ ಅವ್ರದ್ದು ಗೋಡೌನ್ ಏನಾದ್ರು ಇದೆ ಅಲ್ಲಿ ರಬಕವಿ ಹತ್ರ, ಗೋಡೌನ್ ವಿಡಿಯೋ ಮಾಡಿಸಿದ್ದಾರೆ. ಅವರು ಹೇಳಿದ ಪ್ರಕಾರ ಅವರು ಪೇ ಮಾಡ್ಲಿಲ್ಲ ಅಂದ್ರೆ ಆ ಗೋಡೌನ್ ವಿಡಿಯೋ ಅವರು ಇವರು ಫುಡ್ ಇದೆ ಡಿಪಾರ್ಟ್ಮೆಂಟ್ಗೆ ಕೊಟ್ಟುಬಿಟ್ಟು ಅವ್ರ ಕಡೆಯಿಂದ ಕೇಸ್ ಮಾಡೋದು ಅವ್ರದ್ದು ಉದ್ದೇಶ ಇತ್ತು. ಇಂಥ ಸ್ಟೋರಿ ಮೇಲೆ ನಾವು ಮತ್ತೆ ಫರ್ದರ್ ವೆರಿಫಿಕೇಶನ್ ಸ್ಟಾರ್ಟ್ ಮಾಡಿದ್ದೀವಿ. ವೆರಿಫಿಕೇಶನ್ ಪಾಯಿಂಟ್ ನಂಬರ್ ಒನ್, ಇವರು ಹೇಳಿದ ಪ್ರಕಾರ ಏನಾದ್ರು ಫೋನ್ ಪೇ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ, ಅವ್ರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಅಲ್ಲಿ ಕೆಲವು ಯು ಪಿ ಐ ಟ್ರಾನ್ಸಾಕ್ಷನ್ ಬಂದಿದೆ, ಬಟ್ ಅವರು ಯಾರ ಕಡೆಯಿಂದ ಬಂದಿದೆ ಇನ್ನು ನಾವು ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾರ್ಟಿ ಬಗ್ಗೆ ವೆರಿಫೈ ಮಾಡ್ತಾ ಇದ್ವಿ. ಸೆಕೆಂಡ್ ಪಾಯಿಂಟ್, ಇವರದ್ದು ಕಾಂಟ್ಯಾಕ್ಟ್ ಇತ್ತು ಮುಂಚೆ ಅಥವಾ ಕಾಂಟ್ಯಾಕ್ಟ್ ಇರಲಿಲ್ಲ. C D R call record, ಅವ್ರದ್ದು ಇವ್ರದ್ದು ಬಸವರಾಜ್ದು ಕಾಲ್ ರೆಕಾರ್ಡ್ ನೋಡಾದ್ಮೇಲೆ ಇವರು ನಿರಂತರವಾಗಿ ಇವರು ಇಬ್ರು ಟಚ್ ಅಲ್ಲಿ ಇದ್ರು. ನಮ್ಗೆ ಕೆಲವು ಕಾಲ್ಸ್ ಕೂಡ ಬಂದಿದೆ. ಲಾಸ್ಟ್ ಒನ್ ಮಂತ್ ನಾವು ಇಮಿಡಿಯೇಟ್ ಆಗಿ ಕಾಲ್ ಡಿಟೇಲ್ ತಗೊಂಡಿದ್ದೀವಿ. ಅಲ್ಲಿ ಸುಮಾರು ನಲ್ವತ್ತು ಸರಿ ಇವರು ಇಬ್ರು ಮಧ್ಯದಲ್ಲಿ ಕನ್ವರ್ಸೇಷನ್ ಆಗಿದೆ. ಮೂರನೇ ಪಾಯಿಂಟ್, ಅಶ್ಫಾಕ್ ಅವ್ರದ್ದು ಫೋನ್ ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಕೆಲವು ಕಾಲ್ ರೆಕಾರ್ಡಿಂಗ್ ನಮಗೆ ಸಿಕ್ಕಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಕೂಡ ಇಬ್ಬರದ್ದು ಕನ್ವರ್ಸೇಷನ್ ಇದೆ. ಅಲ್ಲಿ ಇವರದು ಇದೆ ಅಥವಾ ಯಾರ್ದು ಇದೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡ್ತೀವಿ ಮತ್ತೆ ಫೊರೆನ್ಸಿಕ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾ ಇದ್ದೀವಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, hero, Bajaj, T V S, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.